ಸ್ನೇಹಿತರೆ ನಮಸ್ಕಾರ. 2 ವರ್ಷ 8 ತಿಂಗಳು ಅಡಿಕೆ ಗಿಡದಲ್ಲಿ ಮಲ್ಲಿಗೆ ಹೂವು ಬೆಳೆದಿದ್ದಾರೆ. ಈ ಮಲ್ಲಿಗೆ ಹೂವು ಸೆಂಟ್ರಿಗೆ ಹಾಕೊಂಡಿದ್ದಾರೆ ಅಡಿಕೆ ಗಿಡದ ಪಕ್ಕಕ್ಕೆ. ಇದು ಯಾವ ಥರ ಹಾಕೊಂಡಿದ್ದಾರೆ, ಯಾವ ಥರ ಬೆಳೀತಾರೆ ಅಂತ ಹೇಳ್ಬಿಟ್ಟು ಅಣ್ಣರಿಂದ ಮಾಹಿತಿ ತಗೊಳ್ಳೋಣ. ಸ್ನೇಹಿತರೆ, ಇದು CN ಮಾಳಿಗೆ, ಚಿಕ್ಕಿರಣ್ಣ ಮಾಳಿಗೆ ಅಂತೇಳಿ ಹಿರಿಯೂರು ತಾಲೂಕು ಬರುತ್ತೆ. ಅಣ್ಣವರಿದ್ದಾರೆ, ಅಣ್ಣವರಿಂದನೇ ಮಾಹಿತಿ ತಗೊಳ್ಳೋಣ. ಅಣ್ಣರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ದೊಡ್ಡೊಬ್ಬ ನಾಯಕ.
ಅಣ್ಣ, ಇದು ಯಾವ ಊರು ಬರುತ್ತೆ?
ಚಿಕ್ಕಿರಣ್ಣ ಮಾಳಿಗೆ ಅಥವಾ CN ಮಾಳಿಗೆ.
ಚಿಕ್ಕಿರಣ್ಣ ಮಾಳಿಗೆ CN ಮಾಳಿಗೆ. ಓಕೆ, ಯಾವುದೋ ಹೋಬಳಿ ಗ್ರಾಮ ಪಂಚಾಯತಿ?
ಇದು ಸೂರಗೊಂಡನಹಳ್ಳಿ ಗ್ರಾಮ ಪಂಚಾಯತಿ, ಐಮಂಗಳ ಹೋಬಳಿ, ಹಿರಿಯೂರು ತಾಲೂಕು.
ಓಕೆ, ಹಿರಿಯೂರು ತಾಲೂಕು. ಓಕೆ ಅಣ್ಣ, ನೋಡ್ತಾ ಇದೀವಿ ಇಲ್ಲಿ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಮಲ್ಲಿಗೆ ಹೂವು ಬೆಳೆದಿದ್ರ. ಈ ಮಲ್ಲಿಗೆ ಹೂವು ಇದಕ್ಕಿಂತ ಮುಂಚೆ ಯಾರಾದ್ರೂ ನೀವು ಬೆಳೆದಿದ್ರ ಅಥವಾ ಯಾರಾದ್ರೂ ಬೆಳೆದಿರೋದು ನೋಡಿ ಹಾಕಿದ್ರ?
ಇಲ್ಲ, ಯಾರು ಬೆಳೆದಿಲ್ಲ, ನಾವೇ ಬೆಳೆದಿದ್ವಿ.
ಓಕೆ, ಇದನ್ನ ಯಾಕೆ ಬೆಳಿಬೇಕು ಅಂತ ಅನ್ನಿಸ್ತಾರೆ ನಿಮಗೆ?
ಇದು ಮನೆ ಖರ್ಚಿಗೆ ಮೇಂಟೈನ್ ಆಗುತ್ತೆ, ಎಲ್ಲದಕ್ಕೂ ಒಂದು ಅನುಕೂಲ ಆಗುತ್ತೆ ಅಂತ ಬೆಳೀತಾ ಇದ್ವಿ.
ಹಾಂ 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 ಓಕೆ.
ದಿನನಿತ್ಯ ಒಂಥರ ಜನಗಳಿಗೆ ಖರ್ಚಿಗೆ, ದಿನನಿತ್ಯ ಖರ್ಚಿಗೆ ಮಂತಾನ ಸಾಕುತ್ತೆ.
ಹಾಂ ಹಾಂ ಖರ್ಚಿಗೆ, ಹ್ಞೂ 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 ಹಾಂ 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 ಓಕೆ, ಇದು ಮಲ್ಲಿಗೆ ಅಂಟಣ ತಂದಿದ್ದು ನೀವು?
ಆ ಥರ. ಇದು ಗಿಡ ಸೊಸಿ.
ಎಲ್ಲಿ ತಂದಿದ್ರಿ?
ಇದು ಜಡೆಗೊಂಡನಹಳ್ಳಿ ತಂದಿದ್ವಿ. ಜಡೆಗನಹಳ್ಳಿ ಅಂತ ಐತಿ ಇಲ್ಲಿ, ಎಮ್ಡಾಳ್ ಪಕ್ಕ. ಜಡೆಗೊಂಡ, ಹಾಂ, ಎಮ್ಡಾಳ್ ಪಕ್ಕ, ಹಾಂ, ಅಲ್ಲಿ ತಂದಿದ್ವಿ.
ಹೇಮದಾಳ ಪಕ್ಕ. ಹಾಂ ಹಾಂ ಓಕೆ, ಅಲ್ಲಿ ತಂದಿದ್ರಾ? ಹಾಂ ಓಕೆ.
ಇದು ಗಿಡ ಬೆರಕೆಗೆ ಇಬ್ಕೆ ಬಂದು 3 ಅಡಿ ಉದ್ದ ಸ್ಟ್ರಂಚ್ ಹೊಡೆದು ಅದನ್ನು ಗಿಡ ಇಂಗಡಿಸಿ 3 3 ಗಿಡ 2 2 ಗಿಡ ಒಂದೊಂದು ಗುಣಿಗೆ ತುಳಿದು ಆ ವರ್ಷ ಸ್ಟಾರ್ಟಿಂಗು 1 kg ಹೂವು ಬರುತ್ತೆ.
ಹಾಂ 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 ಓಕೆ.
ಎರಡನೇ ವರ್ಷದಾಗೆ 4ರಿಂದ 5 kg ಹೂವು ಬರುತ್ತೆ.
ಹಾಂ ಹಾಂ
ಮೂರನೇ ವರ್ಷದಾಗೆ 5-6 kg. ನಾವು ಯಾವ ಥರ ತಾಕತ್ತು ಮಾಡಿ ಗಿಡ ಚೆನ್ನಾಗಿ ಪೋಷಕ ಮಾಡ್ತೀವೋ ಆ ಥರಿಂದ 5ರಿಂದ 6 kgವರೆಗೂ ಹೂವು ಬರುತ್ತೆ 40 ಗಿಡಕ್ಕೆ.
ಹಾಂ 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 ಓಕೆ ಅಣ್ಣ, ಈಗ 40 ಗಿಡ ಹಾಕಿದ್ರಲ್ಲ?
40 ಗಿಡ ಹಾಕಿದ್ವಿ.
ಬೋದಾ?
80-100 ಹಾಕಿದರೆ ಕೆಲಸ ಕೂಲಿಕಾರರು ಜಾಸ್ತಿ ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಈಗ ಒಂದು 40 ಗಿಡ ಅಂದರೆ ನಾವೇ ಒಂದು 3 ಜನ 4 ಜನ ಮನೆಗಳಿದ್ದು ಬಿಡಿಸಿ ನಾವು ಕಟ್ಟೋಕೆ ಕೊಡ್ತೀವಿ.
ಹ್ಞೂ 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 ಹ್ಞೂ
KG ಲೆಕ್ಕ 100 ರೂಪಾಯಿ KG ಕಟ್ಟಕ್ಕೆ ಕೊಡ್ತೀವಿ, 100 ರೂಪಾಯಿ ಬಿಡ್ಸಕ್ಕೆ ಕೊಡ್ತೀವಿ, ಕಟ್ಟೋಕ್ಕೆ 80 ರೂಪಾಯಿ ಕೊಡ್ತೀವಿ.
ಹ್ಞೂ ಹ್ಞೂ
ಹಂಗಾಗಿ ಕಟ್ಟಕ್ಕೂ ಬಿಡ್ಸೋಕ್ಕೂ ನಮ್ಮ ಮನೆಯವರೇ ನಾವು ಮಾಡ್ಕೋಬೋದು, ಬಿಡಿಸ್ಕೊಡ್ಬೋದು, ನಾವು ಕಟ್ಟೋಕ್ಕೆ ಕೊಡಲೇಬೇಕು.
ಹ್ಞೂ ಹ್ಞೂ ಕೊಡಲೇಬೇಕು. ಸ್ನೇಹಿತರೆ, ಇದು ಇವೇನೋ ಈ ಥರ ಮಲ್ಲಿಗೆ ಹೂವು ಬೆಳಿತೀವಿ ಅಂತ ಹೇಳ್ತಾರ. ಇಲ್ಲಿ ಮಲ್ಲಿಗೆಯಲ್ಲಿ ಮಲ್ಲಿಗೆ ಹೂವು ದುಂಡು ಮಲ್ಲಿಗೆ ಹೂವು ಅಂತ ಬರುತ್ತೆ, ಕಾಕಡ ಮಲ್ಲಿಗೆ ಹೂವು ಅಂತಲೂ ಬರುತ್ತೆ. ಆಲ್ರೆಡಿ ಕಾಕಡ ಮಲ್ಲಿಗೆ ಹೂವಿಂದ ಹಾಕಿದ್ದೀನಿ. ಇದು ಬರೇ ಮಲ್ಲೆ ಹೂವು. ಓಕೆ, ಇದು ಯಾವ ಥರ ಹೂವು ಇರುತ್ತೆ ಅಂತ ನಾನು ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ಓಕೆ ಅಣ್ಣವ್ರೆ, ಈ ಮಲ್ಲೆ ಮಾವಿ ಗಿಡದ್ದು ಆಯಸ್ಸು ಎಷ್ಟು ವರ್ಷ? ಈಗ ಹಾಕಿ 2.5 ವರ್ಷ ಅಂದರೆ
ಈಗ 13 ವರ್ಷ ತನಕ ಬರುತ್ತೆ, 13-14 ವರ್ಷ ತನಕ ಆಯಸ್ಸಿರುತ್ತೆ ಇದು.
ಆಯಸ್ಸು ಇರುತ್ತೆ.
ಮತ್ತೆ ಅದೇ ಗಿಡ ಚೇಂಜ್ ಮಾಡಿ ಹೊಸ ನೆಲಕ್ಕೆ ಹಾಕ್ಕೋಬೋದು.
ಓಕೆ, ಅದರಲ್ಲಿ ಅಂಟು ಏನು ಬರುತ್ತೋ ಅದನ್ನ ತಗೊಂಡು ಬೇರೆ ಕಡೆಗೆ ಹಾಕಿದ್ರೆ ಮತ್ತೆ ಅದಕ್ಕೆ ಆಯುಷ್.
ಬೇರೆ ಕಡೆ ಅದೇ ಆಯುಷು, ಅದಕ್ಕೆ ದೀರ್ಘ ಆಯುಷ್ ಚೇಂಜ್ ಮಾಡ್ಕೊಂಡು.
ಹಾಂ ಓಕೆ, ಹಂಗೆ ಚೇಂಜ್ ಮಾಡ್ಕೊಂತ ಹೋಗೋದು. ಹಾಂ ಓಕೆ. ಅಣ್ಣ, ಇದು ಗುಂಡಿಗೆ ತಳಗೊಬ್ಬರ ಏನಾರು ಹಾಕಿದ್ರಾ?
ಹಾಂ, ತಳಗೊಬ್ಬರ ಹಾಕಬೇಕು.
ಹಾಂ ಹ್ಞೂ
ಸ್ಟಾರ್ಟಿಂಗ್ ಏನು ಹಾಕಲ್ಲ, ಸುಮ್ಮನೆ ಹಂಗೆ ಗುಂಡಿ ಹೊಡೆದಿಡೋದು. ಆಮೇಲೆ ಒಂದು 3 ತಿಂಗಳು ಬಿಟ್ಟು ತಳಗೊಬ್ಬರ ಹಾಕ್ಬೇಕು, ದನಿ ಗೊಬ್ಬರ ಒಳ್ಳೇದು.
ಹ್ಞೂ ತಳಗೊಬ್ಬರ ಹಾಕಿದ್ರು. ದನಿ ಗೊಬ್ಬರ ಹಾಕಿದ್ರೆ ಒಳ್ಳೇದು. ಹಾಂ ಓಕೆ ಅಣ್ಣ, ಇದು ಸ್ಟಾರ್ಟಿಂಗು ಬೆಳವಣಿಗೆ ಹೆಂಗೆ ಸ್ಟಾರ್ಟ್ ಆಗುತ್ತೆ? ಹಾಕಿ ಎಷ್ಟು ತಿಂಗಳಾದ್ಮೇಲೆ ಹೂ ಶುರು ಆಗುತ್ತೆ?
ಒಂದು ತಿಂಗಳಿಗೆ ಹಾಕಿ ನಾವು ಗಿಡ ಎಲ್ಲಿ ತುಳಿತೀವೋ ಅದೆಲ್ಲ ಒಣಗೋಗಿ ಕಡ್ಡಿ ಹಿಂಗೆ ತಲೆ ಮೇಲಕ್ಕೆ ಎತ್ತುತ್ತೀವಿ, ಗುಂಡಿಗೆ ಆನ್ಸಿ ಅಲ್ಲಿ ಬೇರು ಹೊಯ್ಕೊಂಡು ಚಿಗುರು ಬರ್ತೈತಿ.
ಹ್ಞೂ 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 ಹಾಂ ಹಾಂ
ಹಾಂ ಹಾಂ ಹೊಸ್ದಾಗೆ ಅಲ್ಲಿ ಚಿಗುರು ಹೊಡಿತೈತೆ.
ಅಲ್ಲಿ ಚಿಗುರು ಹೊಡಿತೈತೆ.
ಹಾಂ, ಕಡ್ಡಿ ಎಲ್ಲ ಕೊಳ್ತೋಗುತ್ತೆ, ಹೊಸ ಬೇರು ಅಲ್ಲಿ ಕೊನೆಯಲ್ಲಿ ಹೋಯ್ಕೊಳತ್ತೆ ಇದು.
ಹಾಂ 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 ಓಕೆ.
ಹ್ಞೂ,
ಈಗ ಇದು ಒಳ್ಳೆ ಚೆನ್ನಾಗಿ ಹೂ ಬಿಡೋದು ಯಾವ ತಿಂಗಳು ಅಥವಾ ಯಾವ ಕಾಲ?
ಇದು ಒಳ್ಳೆ ಚೆನ್ನಾಗಿ ಬಿಡೋದು ಅಂದರೆ ಜೂನ್, ಜುಲೈ, ಆಗಸ್ಟ್.
ಹ್ಞೂ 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 ಹ್ಞೂ
ಸ್ಟಾರ್ಟಿಂಗು ಏಪ್ರಿಲ್ಗೆ ಬರುತ್ತೆ.
ಹ್ಞೂ
ಒಂದೊಂದು ವರ್ಷ ಮಾರ್ಚಿಗೆ ಸ್ಟಾರ್ಟ್ ಆಗುತ್ತೆ, ಏಪ್ರಿಲ್ಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಏಪ್ರಿಲ್ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟಿಂಗ್ ಬರ್ತಾ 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 ಜೂನ್ ಜುಲೈನಾಗ ಫುಲ್ಲು ಬಂದ್ಬಿಡುತ್ತೆ.
ಹ್ಞೂ
ಆವಾಗ ಒಂದು ಸ್ವಲ್ಪ ರೇಟು ಡೌನ್ ಆಗ್ಬೋದು. ಹೂವು ಎಲ್ಲರೂ ಜಾಸ್ತಿ ಇಳುವರಿ ಬಂದಾಗ ಸ್ವಲ್ಪ ರೇಟ್ ಡೌನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗು ಜಾಸ್ತಿ ಇರುತ್ತೆ, ಲಾಸ್ಟು ಶ್ರಾವಣ ಮಾಸದಾಗೂ ಒಂದು ಸ್ವಲ್ಪ ಸಿಗುತ್ತೆ ಹೂವು.
ಬೇಸಿಗೆಗೆ ಹೂ ಬರಲ್ಲ.
ಬೇಸಿಗೆಗೆ ಬರಲ್ಲ. 4 ತಿಂಗಳು, 5 ತಿಂಗಳು, 6 ತಿಂಗಳವರೆಗೂ ಹೂವು ಕೊಡುತ್ತೆ.
ಹಾಂ
ಅಷ್ಟ್ಲಾಗ 6 ತಿಂಗಳು ಗ್ಯಾಪ್ ಬಿಡ್ಬೇಕು. ಹಾಂ, ಬರಲ್ಲ.
ಓಕೆ. ಹಾಂ ಓಕೆ, ರೆಸ್ಟ್. ಓಕೆ. ಹಾಂ ಓಕೆ ಅಣ್ಣ.
ರೆಸ್ಟ್ ಆದಮೇಲೆ ಡಿಸೆಂಬರ್ನಾಗೆ ಕಟ್ ಮಾಡ್ಬೇಕು ಗಿಡ.
ಹಾಂ ಓಕೆ, ಪ್ರೂನಿಂಗು ಕಟ್ ಮಾಡಬೇಕು.
ಕಟ್ ಮಾಡಿ ತಿರ್ಗಾ ಕೊಟ್ಟಿಗೆ ಗೊಬ್ಬರ ಹಾಕಿ ಎಲ್ಲ ಪಾತಿ ಮಾಡಿ ನೀರು ಬಿಟ್ಟರೆ ಆವಾಗ ಮತ್ತೆ ಚಿಗುರು ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಈಗ ಬಂದೈತೆ ಅಲ್ಲಿ, ನಾವು ಡಿಸೆಂಬರಿಗೆ ಕಟ್ ಮಾಡಿದ್ವಿ, ಚಿಗುರು ಬಂದೈತೆ.
ಹಾಂ
ಈ ಮಾರ್ಚಿ ಏಪ್ರಿಲ್ಗೆ ಹೂವು ಸ್ಟಾರ್ಟ್ ಆಗುತ್ತೆ.
ಓಕೆ ಅಣ್ಣ, ನೋಡ್ತಾ ಇದೀವಿ ಒಳ್ಳೆ ಆರೋಗ್ಯವಾಗಿ ಎಲ್ಲ ಚಿಗುರೈತೆ, ಏನು ರೋಗ ಇಲ್ಲ, ಏನೂ ಇಲ್ಲ.
ಏನಿಲ್ಲ,
ಯಾವಾಗ ಶುರುವಾಗ? ಜೂನು ಜುಲೈ ಶುರುವಾಗುತ್ತೆ ಅಂತ ಹೇಳಿದರೆ ಏಪ್ರಿಲಿ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ಏಪ್ರಿಲ್ ಸ್ಟಾರ್ಟ್ ಆಗುತ್ತೆ. ಹ್ಞೂ
ಓಕೆ ಅಣ್ಣ, ಈಗ ಪ್ರೆಸೆಂಟು ಈಗ ಮುಂದಿನ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಎಷ್ಟು ಕೆ ಜಿಯಿಂದ ಎಷ್ಟು ಕೆ ಜಿವರೆಗೂ ಸಿಗ್ಬೋದು ಅಂದಾಜು?
ಹ್ಞೂ ನಾವು ಹೆಂಗೆ ಗಿಡ ಪೋಷಕ ಮಾಡ್ತೀವೋ 5ರಿಂದ 6 kgವರೆಗೂ ಹೂವು ಸಿಗುತ್ತೆ 40 ಗಿಡಕ್ಕೆ.
ಹ್ಞೂ ಓಕೆ ಓಕೆ.
ಹ್ಞೂ,
ಏನು ರೇಟ್ ಇರುತ್ತೆ? ಕಮ್ಮಿ ರೇಟ್ ಅಂದರೆ ಎಷ್ಟು ಕೊಟ್ಟು ಬಂದಿರಾ, ಹೈಯೆಸ್ಟ್ ಅಂದರೆ ಎಷ್ಟು ಕೊಟ್ಟು ಬಂದಿರಾ?
ಕಮ್ಮಿ ರೇಟ್ ಅಂದರೆ ಹೈಯೆಸ್ಟ್ ಅಂದರೆ 50 ರೂಪಾಯಿ ಮಾರು.
ಹ್ಞೂ
ಇಲ್ಲ, 20 ರೂಪಾಯಿ ಒಳಗೆ ಬರಲ್ಲ.
ತಡ ಎರಡು ಹೇಳ್ತಾರೆ. ಹಾಂ ಹ್ಞೂ
20 ರೂಪಾಯಿ ಆಗ್ಬೋದು, 50 ರೂಪಾಯಿ ಆಗ್ಬೋದು, 80 ರೂಪಾಯಿ ಆಗ್ಬೋದು, 100 ರೂಪಾಯಿ ಆಗ್ಬೋದು. ಹಬ್ಬ ಹರಿದಿನಗಳಲ್ಲಿ 100 ರೂಪಾಯಿ ಮಾರೋದ್ರೆ ಸಿಗುತ್ತೆ.
ಹಾಂ ಹಾಂ
1 kgಗೆ 10 ಮಾರಿಂದ 12 ಮಾರು ಬರುತ್ತೆ ಹೂವು.
ಹ್ಞೂ ಓಕೆ.
ಹ್ಞೂ
ಅಣ್ಣ, ಈಗ 6 kg ಸಿಗುತ್ತೆ ಅಂತ ಅಂದರೆ ಮಿನಿಮಮ್ 5 kg ಅನ್ಕೊಳಮನ.
ಹಾಂ, 5 kg.
ಎಷ್ಟು ಗಂಟೆಗೆ ಹೂ ಸ್ಟಾರ್ಟ್ ಮಾಡಿ ಎಷ್ಟು ಗಂಟೆಗೆ ಬಿಡಿಸೋದು ಮುಗಿಬೇಕು, ಎಷ್ಟು ಜನ ಬಿಡಿಸ್ಬೇಕಾಗತ್ತೆ?
ಈಗ ಒಂದು 4 ಜನ ಬಿಡಿಸ್ತೀವಿ.
ಹ್ಞೂ
9-10 ಗಂಟೆಗೆ ಹೂವು ಬಿಡಿಸೋದು ಮುಗಿಬೇಕು.
ಹ್ಞೂ ಹ್ಞೂ
ನಮಗೆ 12 ಗಂಟೆಯಿಂದ 1 ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
1 ಗಂಟೆಗೆ ಅವರೆಲ್ಲ ಹೂವು ಕೊಡ್ಬೇಕು ಕಟ್ಟಿ.
ಓಕೆ.
ನಾವು 1 ಗಂಟೆ 1:30ಗೆ ಹೂವು ತಗೊಂಡು ಮಾರ್ಕೆಟಿಗೆ ತಲುಪಿಸ್ಬೇಕು.
ಇಲ್ಲಿ ಕೀಳೋದನ್ನ ಎಷ್ಟು ಗಂಟೆ ನಿಲ್ಲಿಸ್ತೀರಾ?
ಈ 6 ಗಂಟೆಗೆ, 10 ಗಂಟೆಗೆ ನಿಲ್ಲಿಸ್ತೀವಿ.
ಆಮೇಲೆ ಹೂ ಕಟ್ಟುತ್ತೀರಾ?
ಹಾಂ, ಆವಾಗ ಕಟ್ಟಿಸ್ತೀವಿ.
1 kg ಹೂವು ಅಥವಾ ಎಷ್ಟು ಜನ ಹೆಣ್ಮಕ್ಳು ಎಷ್ಟು ಕಟ್ಟತ್ತಾರೆ, ಎಷ್ಟು ಟೈಮ್ ತಗೊಂತಾರೆ?
1 kg ಹೂವನ ಒಂದು 2-3 ಗಂಟೆ ಬೇಕು ಸರ್ ಕಟ್ಟಲಿಕ್ಕೆ.
ಹ್ಞೂ ಕಟ್ಟಲಿಕ್ಕೆ. ಓಕೆ. ನೀವು ಮಾರ್ಕೆಟಿಗೆ ಜಾಸ್ತಿ ತಗೊಂಡೋಗೋದು ಎಲ್ಲಿಗಣ?
ಹಿರಿಯೂರು.
ಹಿರಿಯೂರು.
ಹ್ಞೂ,
ಹಿರಿಯೂರಿಗೆ ಒಳ್ಳೆ ಹೂ ಮಾರ್ಕೆಟ್ ಟೈಮಿಂಗ್ಸ್ ಏನು ಟೈಮು?
ಫಸ್ಟ್ಗೆ ಸ್ಟಾರ್ಟಿಂಗು 1 ಗಂಟೆಗೆ ಸ್ಟಾರ್ಟ್ ಆಗಿದ್ದೆ ಒಳ್ಳೆ ರೇಟು.
ಹ್ಞೂ ಒಳ್ಳೆ ರೇಟು.
ಹ್ಞೂ, ಆಮೇಲೆ 2 ಗಂಟೆ 3 ಗಂಟೆ ಆದಮೇಲೆ ಹಿಂದುಳಿದು ಹೋದರೆ 10-20 ರೂಪಾಯಿ ಕಮ್ಮಿ ಆಗ್ಬೋದು.
ಹ್ಞೂ ಕಮ್ಮಿ ಆಗ್ಬೋದು, ಹೆಚ್ಚು ಕಮ್ಮಿ.
ಹ್ಞೂ ಹಾಂ,
ಹಾಂ ಓಕೆ ಅಣ್ಣ, ಈ ಮಲ್ಲಿಗೆ ಹೂವಿನ ಗಿಡದಲ್ಲಿ ನೀವು ಕಂಡಂತೆ ಏನೇನು ರೋಗ ಬರುತ್ತೆ?
ಇದರಲ್ಲಿ ಮಜ್ಜಿಗೆ ರೋಗ ಅಂತ ಬರ್ತೈತಿ, ಆಮೇಲೆ ಇದು ಮೂತ್ರ ರೋಗ ಬರುತ್ತೆ.
ಹಾಂ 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 ಹಾಂ
ಅಷ್ಟು ಬಿಟ್ಟರೆ ಎಲೆ ಗಂಟು ಮಜ್ಜಿಗೆ ರೋಗ ಅಂದರೆ ಎಲೆ ಮೇಲೆ ಗುಳ್ಳೆ ಗುಳ್ಳೆ ಥರ ಆಗಿ ಬೆಳ್ಳಗಾಗುತ್ತೆ, ಅದು ಮಜ್ಜಿಗೆ ರೋಗ ಅಂತಾರೆ.
ಓಕೆ. ಹಾಂ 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 ಓಕೆ.
ಆಮೇಲೆ ಮೂತ್ರು ಎಲೆ ಹಿಂಗೆ ಅಗಲಲ್ಲ, ಮೂತ್ರು ಹೋಯ್ಕೊಂಡಿರುತ್ತೆ, ಅದಕ್ಕೆ ಔಷಧಿ ಹೊಡಿತಿರ್ಬೇಕು ಚಿಗುರಿನಾಗೆ.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗು ವಾರಕ್ಕೊಂದ್ಸರಿ, 2 ದಿನ 3 ದಿನಕ್ಕೊಂದ್ಸರಿ ಆ ಮೂತ್ರ ಆಗದಂಗೆ ನೋಡ್ಕೊಂಡ್ರೆ ಮಜ್ಜಿಗೆ ರೋಗ ಬರಲ್ಲ.
ಹಾಂ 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 ಓಕೆ. ಔಷಧಿಲೇ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಎಫೆಕ್ಟಿವ್ ಆಗಿ ತೀರಾ ಏನಾಗಲ್ಲ.
ಔಷಧಿಲೇ ಆಗಲ್ಲ.
ಹಾಂ ಹಾಂ ಓಕೆ. ಒಂದು ಸ್ವಲ್ಪ ಮಂಡ್ ಜಾತಿ ಅನ್ಸುತ್ತಾ?
ಹಾಂ, ಮಣ್ಣು ಜಾತಿ ಇದು.
ಮಂಡ್ ಜಾತಿ ಸಡನ್ ರೋಗ ಗಿಡನೇ ಹಾಳಾಗಂಥದ್ದು ಏನಾಗಲ್ಲ.
ಹ್ಞೂ, ಇಲ್ಲ ಇಲ್ಲ, ಹಾಳಾಗಲ್ಲ. ಅದು ಗಿಡ ಹತ್ಗೆಟ್ಟೆ ಅಂತಂದರೆ ಈ ಡೈ ಬೇಕಾದ್ರೆ ಮಾತ್ರ, ಬೇರು ಕೊಳ್ತೋದ್ರೆ ಮಾತ್ರ ಗಿಡ ಹಾಳಾಗುತ್ತೆ.
ಹಾಂ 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 ಹಾಂ. ಹ್ಮ್ ಹ್ಮ್ ಹ್ಮ್
ಡೈ ಬ್ಯಾಕ್ ಆಗ್ದಂಗೆ ನೋಡ್ಕೊಂಡ್ರೆ ನೀನು 13-14 ವರ್ಷದವರೆಗೂ ಹಿಂಗೆ ಇರುತ್ತೆ ಗಿಡ.
ಹ್ಮ್ ಓಕೆ ಅಣ್ಣ, ಈ ಮಲ್ಲಿಗೆ ಹೂವು ನೀವು ಬಿಡಿಸೋದು ಮೊಗ್ಗ ಅರಳಿರೋ ಹೂವು?
ಹ್ಞೂ ಮಗ್ಗು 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 ಬಿಡಿಸ್ಬೇಕು.
ಮೊಗ್ಗು ಬಿಡಿಸ್ಬೇಕು. ಮಾರ್ಕೆಟ್ನಾಗೂ ಮೊಗ್ಗೆ ಓಡೋದು.
ಮಗ್ಗ ಓಡೋದು.
ಹಾಂ
ನಾವು ಮೊಗ್ಗು ಅರಳೋದ್ರೊಳಗಾಗಿ ಮಾರ್ಕೆಟ್ ತಲುಪಿಸ್ಬೇಕು.
ಹ್ಮ್ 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 ಮೊಗ್ಗೆ ಡಿಮ್ಯಾಂಡು.
ಅರಳಿದ ಮೇಲೆ ಡಿಮ್ಯಾಂಡ್ ಇರಲ್ಲ ಅದು, ಮೊಗ್ಗೆ ಡಿಮ್ಯಾಂಡು. ಹ್ಞೂ ಹ್ಞೂ
ಓಕೆ, ನೀವೀಗ ಇದನ್ನ ಹಾಕೊಂಡಿರೋ ಉದ್ದೇಶ ಡೈಲಿ ಖರ್ಚಿಗೆ, ಮನೆ ಖರ್ಚಿಗೆ, ವಾರದ ಖರ್ಚಿಗೆ ಹೆಂಗ ಆಗೋಗುತ್ತೆ.
ಖರ್ಚು ಹಾಂ ಸಾಕು. ಓಕೆ,
ಈಗ ಅಡಿಕೆ ಗಿಡ 4-5 ವರ್ಷದವರೆಗೂ ಫಸಲಿರಲ್ಲ, ಅಲ್ಲಿವರೆಗೂ ಮೇಂಟೆನೆನ್ಸ್ಗೋಸ್ಕರ.
ಫಸಲಿಲ್ಲ. ಹ್ಞೂ ಮೇಂಟೆನೆನ್ಸ್. ಹಾಂ,
ಹಾಂ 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 ಓಕೆ. ಇದನ್ನ ನೀನು ನೋಡಿರೋ ಪ್ರಕಾರ ನಿಮ್ಮೂರು ಸುತ್ತಮುತ್ತ ಅಥವಾ ಹಿರಿಯೂರು ತಾಲೂಕಲ್ಲಿ ಜಾಸ್ತಿ ಎಲ್ಲಿ ಬೆಳಿತಾರೆ?
ಹೇಮದಳ, ಜಡಗನಹಳ್ಳಿ, ಆಮೇಲೆ ಆ ಕಡೆ ಜೋಗನಹಳ್ಳಿ ಹೋಬಳಿ ಭಾಗ, ಆಮೇಲೆ ಇತ್ಲಾಗೆ ಮಾರಿಕಣಿವೆ ಭಾಗ, ಉಪ್ಪಾರಟ್ಟಿ, ಒಟ್ಟು ಧರ್ಮಪುರ ಹೋಬಳಿಯವರು ಎಲ್ಲವೂ ಎಲ್ಲ ಹಿರಿಯೂರು ಸರೌಂಡಿಂಗ್ನಾಗ ಬೆಳೀತಾರೆ.
ಹಾಂ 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 ಹ್ಞೂ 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 ಓಕೆ, ಹಿರಿಯೂರು ಸರೌಂಡಿಂಗಲ್ಲಿ ಬೆಳಿತಾರೆ ಜಾಸ್ತಿ. ಓಕೆ.
ಆ ಆಡಿ ಕೂಡಿ ಈಗ ಸಾಮಾನ್ಯ ಧರ್ಮಪುರ ಹೋಬಳಿಯವರು ಜಾಸ್ತಿ.
ಹ್ಞೂ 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 ಹ್ಞೂ
ಧರ್ಮಪುರ ಹೋಬಳಿ, ಐಮಂಗಳ ಹೋಬಳಿಗೆ ಒಂದು ಸ್ವಲ್ಪ ಕಡಿಮೆ.
ಹ್ಞೂ
ಆಮೇಲೆ ಜೋಗನಹಳ್ಳಿ ಹೋಬಳಿಗೂ ಈಗ ಸ್ಟಾರ್ಟ್ ಆಗಿದ್ದಾರೆ.
ಹಾಂ ಹಾಂ
ಇತ್ಲಾಗೆ ಮಾರಿಕಣಿವೆ, ಕುರುಬ್ರಳ್ಳಿ ಹತ್ಲಿಂದಲೂ ಬರ್ತೈತೆ ಹೂವು, ಆ ಕಡೆಯಿಂದಲೂ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ ಅಣ್ಣ, ಇದು ನಿಮ್ಮದು ಈ ಭೂಮಿ ಯಾವ ಥರ ಭೂಮಿ? ಕೆಂಪು ಭೂಮಿ, ಎರೆಹೊಲ, ಕಲ್ಲು ಹೊಲ?
ಕೆಂಪು ಭೂಮಿ ಎಲ್ಲ ಕಲ್ಲು ಕೆಂಪು ಮಿಕ್ಸರ್ ಐತೆ.
ಓಕೆ, ನಾರ್ಮಲ್ ಭೂಮಿನ ಒಳ್ಳೆ ತಾಕತ್ ಭೂಮಿನ?
ಹ್ಞೂ ಇದು ತಾಕತ್ ಭೂಮಿನೇ. ಹ್ಞೂ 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 ಚೆನ್ನಾಗಿ ಬರ್ತೈತೆ.
ತಾಕತ್ ಭೂಮಿನೇ. ಚೆನ್ನಾಗಿ ಬರುತ್ತಾ ಹೂವು? ಒಂದು ಅಡಿಕೆ ಇದೆ.
ಹಾಂ, ಹೊಂದಾಣಿಕೆ ಐತೆ.
ಓಕೆ ಅಣ್ಣ, ಇದು ಅಡಿಕೆ ಗಿಡ ಹಾಕಿ ಎಷ್ಟು ವರ್ಷ ಆಯಿತು?
2 ವರ್ಷ 8 ತಿಂಗಳಾಯ್ತು ಅಂತ ಹೇಳಿ ನಾನು.
ಇದು ಸಸಿ ತಂದಿದ್ರ ಗೋಟ್ ತಂದಿದ್ರ?
ಗೋಟ್ ತಂದು ನಾವು ಸಾಕಿ ಹಾಕಿರೋದು.
ಹಾಕಿರೋದು.
ಹ್ಞೂ
ಹಾಂ ಓಕೆ ಅಣ್ಣ, ಇಲ್ಲಿ ನಿಮ್ಮದು ಎಷ್ಟು ಎಕರೆ ಜಮೀನು ಐತೆ? ನೀರು ಎಷ್ಟು ಬರ್ತವೆ? ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಬೇಸಿಗೆಯಲ್ಲಿ, ನೀರಿನ ಅನುಕೂಲತೆ ಏನೇನು ಐತೆ?
ಹ್ಞೂ ನೀರಿನ ಅನುಕೂಲತೆ ಐತೆ ಸರ್. ಮಾರಿಕಣಿವೆ ಡ್ಯಾಮು ನೀರಿರೋದ್ರಿಂದ ನಮಗೆ ಶೇಪ್ ಐತೆ, ಬೋರ್ಗಳು ಶೇಪ್ ಅದಾವೆ.
ಹ್ಞೂ ಮಾರಿ ಕಣಿವೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅಣ್ಣ?
ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಮಾರಿ ಕಣಿವೆ ನೀರಿದ್ರೆ ನಿಮಗೆ ನೀರಾಗುತ್ತೆ, ಇಲ್ಲದ್ರೆ ಇಲ್ಲ.
ಹಾಂ, ನೀರಾಗುತ್ತೆ, ಶೇಪ್ ಐತೆ. ಹ್ಞೂ
ಹಾಂ ಓಕೆ. ಓಕೆ ಅಣ್ಣ, ಈಗ ಕೊನೆಯದಾಗಿ ಮಲ್ಲಿಗೆ ಹೂವು ಹಾಕೊಂಡಿದ್ರ, ಅಡಿಕೆ ಆಯಿತು, ಮಲ್ಲಿಗೆ ಆಯಿತು, ಅಥವಾ ನೋಡ್ತಿರ್ಕಂಥ ವೀಕ್ಷಕರಿಗಾಯ್ತು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮಲ್ಲಿಗೆ ಹೂವಿನ ಬಗ್ಗೆ?
ಮಲ್ಲಿಗೆ ಹೂವಿನ ಬಗ್ಗೆ ನಾವು ದಿನ ದಿನ ಮನುಷ್ಯನಿಗೆ ದುಡ್ಡು ಬೇಕು.
ಹ್ಞೂ ಹ್ಞೂ
ಈಗ ಪ್ರತಿಯೊಂದು ಖರ್ಚು ಬೇಕಲ್ಲ ಸರ್.
ಹ್ಞೂ ಹ್ಞೂ
ಈಗ ಮನುಷ್ಯ ಹುಟ್ಟಿದಾನಂದ್ರೆ ದುಡ್ಡು ಇಲ್ಲದ ನಡೆಯೋದೇ ಇಲ್ಲ.
ಹೌದೌದೌದು.
ಹಂಗಾಗಿ ದಿನನಿತ್ಯ ದುಡ್ಡು ಒಂದು 5 ತಿಂಗಳು 6 ತಿಂಗಳು ದಿನನಿತ್ಯ ದುಡ್ಡು ನೋಡ್ತೀವಿ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಏನು 50,000 ಖರ್ಚಿಟ್ರೆ 50,000 ಲಾಭ ಐತೆ.
ಹ್ಞೂ ಹ್ಞೂ ಹ್ಞೂ
1 ಲಕ್ಷ ರೂಪಾಯಿ ಬೆಳಿತೀವಿ. 50,000 ಖರ್ಚಾಗುತ್ತೆ ನಮ್ದು, ಖರ್ಚಾಗಲ್ಲ ಅಂತೆಲ್ಲ.
ಹ್ಞೂ
ಬಿಡಿಸೋ ಕೂಲಿ, ಕಟ್ಟ ಕೂಲಿ, ಹೋಗಿ ಬರೋ ಚಾರ್ಜು 50,000 ರೂಪಾಯಿ ಹೋದರೆ ನಮಗೊಂದು 50,000 40,000 ರೂಪಾಯಿ ಉಳಿತೈತಿ.
ಹ್ಞೂ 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 ಹ್ಞೂ
ನಾವು ಅದು ಮನೆ ಖರ್ಚು ಮೇಂಟೈನ್ ಆಗುತ್ತೆ.
ಓಕೆ ಅಣ್ಣ, ಈಗ ಹೆಂಗಿದ್ರು ಮನೆ ತಗ ನೀವು ಇರ್ತೀರ, ನಿಮ್ಮ ಮನೆಯವ್ರು ಇರ್ತಾರೆ, ಹುಡುಗರು ಯಾರಾದ್ರೂ ಇರ್ತಾರೆ, ಮನೆ ತೆಗೆ ಹೆಂಗಿದಿರುತ್ತೆ ಅದ್ರ ಜೊತೆಗೆ ಇದ್ರದ್ದು ಒಂದು 3 ಅವರ್ ಕೆಲಸ ಮಾಡ್ಕೊಂಡ್ರೆ ದಿನ ಖರ್ಚಿಗೋ, ವಾರದ ಖರ್ಚಿಗೋ, ತಿಂಗಳ ಖರ್ಚಿಗೋ ಆಗುತ್ತೆ.
ಹಾಂ ಆಗುತ್ತೆ.
ಆ ಥರ ಇದು ನಿಮಗೆ ಮಲ್ಲಿಗೆ ಹೂವಲ್ಲಿ ನಿಮಗೆ ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ.
ಹ್ಞೂ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗುತ್ತೆ.
ಹಾಂ ಓಕೆ.
ಈಗ ಯಾವನ ಸಂಘಗಳ ಸಾಲ ಮಾಡಿರ್ತೀವಿ, ವಾರದ ಖರ್ಚು ವಾರಕ್ಕೊಂದ್ಸರಿ ಕಟ್ಟೋದಿರುತ್ತೆ.
ಹ್ಞೂ ಹ್ಞೂ
ಅದಕ್ಕಾಗಿಯೇ ಇವು ಇಂಥವೆಲ್ಲ ಹಾಕ್ಕೊಂಡ್ರೆ ಅವೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಓಕೆ.
ನಾನೇ ಅಲ್ಲ, ಪ್ರತಿಯೊಬ್ಬರು.
ಹ್ಮ್
ನೀವು ಯಾವುದೋ ಒಂದು ಸಂಘದ ಸೇರ್ಕೊಂಡಿರ್ತೀಯ, ಏನಕ್ಕೋ ನಿನ್ನ ಕಷ್ಟಕ್ಕೆ ನಿನ್ನ ಸಂಘದ ತಾಂಡಿರ್ತೀಯ, ಕೂಲಿ ಕೆಲಸ ಮಾಡೋಕ್ಕಾಗಲ್ಲ ನಿನ್ನ ಕೈಲಿ ಡೈಲಿ.
ಹ್ಮ್ ಹ್ಮ್ ಹ್ಮ್
ಇಂಥ ಜಮೀನೆಲ್ಲ ನಾವು ಊರು ಅಕ್ಕಪಕ್ಕ ಇದ್ದರೆ ಈ ಥರ ಮಾಡ್ಕೊಂಡ್ರೆ ರೈತರಿಗೆ ಉಪಯೋಗ ಆಗುತ್ತೆ.
ಹ್ಮ್ ಹಾಂ, ಓಕೆ.
ಮಸ್ತಾಗಿ ಹೊಡೆದದಾವೆ.
ಹೌದಾ?
ಹಾಂ, ನಾವು ಅಲ್ಲಿಗೂ ನಾವು ಏನು ಮಾಡಿಲ್ಲ.
ಹಾಂ ಹಾಂ ಹಾಂ.
ಒಂದು ವರ್ಷ ಮಾತ್ರ, ಎರಡನೇ ವರ್ಷ ಗೊಬ್ಬರ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ.
ಹ್ಮ್ ಹ್ಮ್
ಆಮೇಲೆ ಹೋದನೇ ವರ್ಷ ಇದ್ಯಾವುದು ಜೈವಿಕ ಗೊಬ್ಬರ ಅಂತ ಒಂದು 40 ಚೀಲ ಇಳಿಸ್ಕೊಂಡು ರೈತ ಶಕ್ತಿ ಅಂತ ಅದನ್ನು ಹಾಕಿದ್ವಿ, ಒಂದೊಂದು ಕೆಜಿ ಕೊಟ್ಟಿದ್ವಿ.
ಹ್ಮ್ ಯಾವುದು? ಹಾಂ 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 ಹಾಂ. ಹ್ಮ್ ಹ್ಮ್.
ಈ ವರ್ಷ ಅಲ್ಲೇ ಒಂಬಳೆ ಕಿತ್ಕೊಂತದ. ಇನ್ನು 3 ವರ್ಷ ತುಂಬಿಲ್ಲ, ಜೂನ್ ಬಂದರೆ 3 ವರ್ಷ ತುಂಬ.
ಸ್ನೇಹಿತರೆ, ಇದು ಸಿಎನ್ ಮಾಳಿಗೆ ಗ್ರಾಮದಲ್ಲಿ ಇಲ್ಲಿ ನೋಡ್ರಿ, ಒಂಬಳೆ ಹೊಡೆದಿದೆ. ನಾನು ತೋರಿಸ್ತಾ ಇದೀನಿ ನೋಡ್ರಿ. 1, 2, 3, 4, 5ನೇ ಗಣ್ಣಿಗೆ ಒಂಬಳೆ ಹೊರಟೈತೆ ನೋಡ್ರಿ ಸ್ನೇಹಿತರೆ. ಅದ್ರ ಪಕ್ಕದಾಗ ಒಂದು ಒಂಬಳೆ ಬಂದಿದೆ, ಎರಡು ಒಂಬಳೆ ಬಂದಿದ್ದಾವೆ. ಅದೇ ಅದೇ ಗೊತ್ತಾಯ್ತು. ಹ್ಮ್
ಆದ್ರೂ ಚೆನ್ನಾಗಿ ಬಂದು ಅಡಿಕೆ ನಮ್ಮದು ಚೆನ್ನಾಗಿ ಬಂದು.
ಹ್ಮ್ ಹ್ಮ್ ಚೆನ್ನಾಗ್ ಬಂದವು.
ಈಗ ಮತ್ತೆ ಮೇ ಜೂನ್ಗೆ ಕೊಟ್ಟಿಗೆ ಗೊಬ್ಬರ ಹಾಕಿ ಒಂದು ಸ್ವಲ್ಪ ಮಣ್ಣು ಹಾಕ್ಸ್ಬೇಕಂತ ಇಲ್ಲಿ ತಾಕತ್ ಮಾಡ್ಬೇಕು.
ಹ್ಮ್ ಹ್ಮ್, ತಾಕತ್ ಮಾಡ್ಬೇಕಂತ. ಹ್ಮ್ ಹ್ಮ್ ಹ್ಮ್. ಹಾಂ, ಓಕೆ ಅಣ್ಣಾರೇ, ಇಷ್ಟೊತ್ತು ನೀವೇನು ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ 40 ಗಿಡ ಮಲ್ಲಿಗೆ ಮೊಗ್ಗು ಹಾಕೊಂಡಿದೆ ಅಂತ ಹೇಳಿದ್ರೆ, ಮಲ್ಲಿಗೆ ಮೊಗ್ಗಿನ ಆಗು ಹೋಗುಗಳು, ಬೆಳವಣಿಗೆ, ಆಮೇಲೆ ಯಾವ ಥರ ತಂದಿದ್ರಿ, ಗಿಡ ಎಲ್ಲಿಂದ ತಂದಿದ್ರಿ, ಯಾವ ಥರ ಬೆಳವಣಿಗೆ ಆಗುತ್ತೆ, ಮಾರ್ಕೆಟು, ರೋಗಗಳು, ನೀರು ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಣ್ಣ?
ಇದು 3-4 ದಿವಸ 5 ದಿವಸ ವಾರಕ್ಕೊಂದ್ಸರಿ ಕೊಟ್ಟರು ನಡೀತೈತೆ ಸರ್.
ನಡೆಯುತ್ತೆ.
ಹ್ಞೂ,
ಓಕೆ, ಇಷ್ಟೆಲ್ಲ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ, ಧನ್ಯವಾದಗಳು ಅಣ್ಣ, ನಮಸ್ಕಾರ.
ನಮಸ್ಕಾರ.